ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾಮ ಪ್ರಕೃತಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತಗೊಂಡಿರುವಂತಹ ಪದ ರಾಮ. ರಾಮ ಪದವನ್ನು ನಾವು ವಿಭಕ್ತಿ ಪ್ರತ್ಯಯಗಳಾದಂತಹ ನಾಮ ಪ್ರಕೃತಿಯಲ್ಲಿ ಯಾವ ರೀತಿಯಾಗಿ ಉಪಯೋಗಿಸ್ತೀವಿ ಅಂತ ನೋಡೋಣ. ಇಲ್ಲಿ ವಿಭಕ್ತಿಗಳು ಇದ್ದಾವೆ. ವಿಭಕ್ತಿ ಪ್ರತ್ಯಯ, ನಾಮಪದ. ವಿಭಕ್ತಿ ಪ್ರತ್ಯಯ ಪ್ರಥಮ. ಪ್ರಥಮ ವಿಭಕ್ತಿ ಪ್ರತ್ಯಯ. ವಿಭಕ್ತಿ ಪ್ರತ್ಯಯ ಯಾವುದು ಅಂದರೆ ಉ. ನಾಮಪದ ರಾಮನು. ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು. ನಾಮಪದ ರಾಮನನ್ನು. ತೃತೀಯ ವಿಭಕ್ತಿ ಪ್ರತ್ಯಯ ಇಂದ. ನಾಮಪದ ರಾಮನಿಂದ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಗೆ, ಇಗೆ, ಕೆ. ನಾಮಪದ ರಾಮನಿಗೆ. ಐದು ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ. ನಾಮಪದ ರಾಮನ ದೆಸೆಯಿಂದ. ಆರನೇದು ಷಷ್ಠಿ ವಿಭಕ್ತಿ ಪ್ರತ್ಯಯ ಅ. ನಾಮಪದ ರಾಮನ. ಏಳು ಸಪ್ತಮಿ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಅಲ್ಲಿ. ನಾಮಪದ ರಾಮನಲ್ಲಿ. ಎಂಟು ಸಂಬೋಧನಾ ವಿಭಕ್ತಿ ಪ್ರತ್ಯಯ ಎ ಇರ. ನಾಮಪದ ರಾಮನೇ. ಇದಾಗಿದೆ ಪರೀಕ್ಷಾ ದೃಷ್ಟಿಯಿಂದ ವಿಭಕ್ತಿ ಪ್ರತ್ಯಯಗಳನ್ನು ಗುರುತು ಮಾಡುವಂತಹದ್ದು. ಪರೀಕ್ಷೆಯಲ್ಲಿ ನಿಮಗೆ ಯಾವ ರೀತಿಯಾಗಿ ಕೇಳ್ತಾರೆ ಅಂದರೆ, ಉ ಎನ್ನುವಂತಹದ್ದು ವಿಭಕ್ತಿ ಪ್ರತ್ಯಯದ ಯಾವ ಒಂದು ಪ್ರತ್ಯಯ ಆಗುತ್ತೆ ಅಂತ, ವಿಭಕ್ತಿಯ ಯಾವ ಪ್ರತ್ಯಯ ಆಗುತ್ತೆ ಅಂದರೆ ಅದು ಪ್ರಥಮ ವಿಭಕ್ತಿ ಆಗುತ್ತೆ. ನಾಮಪದ ಬಂದು ರಾಮನು. ರಾಮನು ಎನ್ನುವಂತಹ ಪದ ಪದದಲ್ಲಿ ಯಾವ ವಿಭಕ್ತಿ ಇದೆ? ಪ್ರಥಮ ವಿಭಕ್ತಿ ಇದೆ. ರಾಮನನ್ನು ದ್ವಿತೀಯ ವಿಭಕ್ತಿ, ರಾಮನಿಂದ ತೃತೀಯ ವಿಭಕ್ತಿ, ರಾಮನಿಗೆ ಚತುರ್ಥಿ ವಿಭಕ್ತಿ, ರಾಮನ ದೆಸೆಯಿಂದ ಪಂಚಮಿ ವಿಭಕ್ತಿ, ರಾಮನ ಷಷ್ಠಿ ವಿಭಕ್ತಿ, ರಾಮನಲ್ಲಿ ಸಪ್ತಮಿ ವಿಭಕ್ತಿ, ರಾಮನೇ ಸಂಬೋಧನಾ ವಿಭಕ್ತಿ. ಈ ರೀತಿಯಾಗಿ ವಿಭಕ್ತಿ ಪ್ರತ್ಯಯಗಳನ್ನು ಪರೀಕ್ಷೆಯಲ್ಲಿ ಗುರುತು ಮಾಡಬೇಕು.